ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಹಲವು ವರ್ಷಗಳಿಂದ ಪೆಂಡಿಂಗ್ನಲ್ಲಿ ಉಳಿದಿದ್ದ ಕರಾವಳಿ ಮತ್ತು ಬೆಂಗಳೂರು ನಡುವಿನ ಅತಿದೊಡ್ಡ ಪ್ರಾಜೆಕ್ಟ್ ಅಂತ ಕರೆಸ್ಕೊಳ್ತಾ ಇದ್ದ ಯೋಜನೆಗೆ ಮತ್ತೆ ಜೀವ ಬರ್ತಿರೋ ಲಕ್ಷಣ ಕಾಣಿಸ್ತಾ ಇದೆ. ಸಾಕಷ್ಟು ಪರ ವಿರುದ್ಧ ಚರ್ಚೆ ನಡುವೆನೇ Shiradi Ghat Tunnel ನಿರ್ಮಾಣಕ್ಕೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಬಳಿ ಅನುಮತಿ ಕೇಳಿದೆ. ಹಾಗೊಂದು ವೇಳೆ ಎಲ್ಲ ಅಂದುಕೊಂಡಂತೆ ಆದರೆ ರಾಜ್ಯದಲ್ಲಿ ಇದು ಅತಿದೊಡ್ಡ ಸುರಂಗ ಅಂತ ಕರೆಸ್ಕೊಳ್ಳುತ್ತೆ. ಆರ್ಥಿಕವಾಗಿ ಮತ್ತು ಸಂಪರ್ಕ ಕ್ಷೇತ್ರದಲ್ಲಿ ದೊಡ್ಡ ಡೆವಲಪ್ಮೆಂಟ್ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾದ್ರೆ Shiradi Ghat Tunnel ನಿರ್ಮಾಣದ ಮಹತ್ವ ಏನು? ಅಷ್ಟೆಲ್ಲ ವಿವಾದ ಇದ್ರೂ ರಾಜ್ಯ ಸರ್ಕಾರ ಇದಕ್ಕೆ ಮುಂದಾಗಿರೋದು ಯಾಕೆ? ಇದರಿಂದ Mangalore ಮತ್ತು ಬೆಂಗಳೂರಿಗೆ ಹೆಲ್ಪ್ ಆಗುತ್ತಾ? ರಾಜ್ಯದ ಆರ್ಥಿಕತೆ ದೃಷ್ಟಿಯಿಂದ ಈ ಟನಲ್ ಎಷ್ಟು ಇಂಪಾರ್ಟೆಂಟ್? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಏನಿದು Shiradi Ghat Tunnel? ಸ್ನೇಹಿತರೆ, ಇತ್ತೀಚೆಗೆ ರಾಜ್ಯ ಸರ್ಕಾರ ಅಂದ್ರೆ C M Siddaramaiah, deputy chief minister D K Shivakumar, ಸಚಿವ ಸತೀಶ್ ಜಾರಕಿಹೊಳಿ ಸೇರಿ ಅನೇಕರು ಕೇಂದ್ರ ಹೆದ್ದಾರಿ ಸಚಿವ Nithin Gadkari ಅವರನ್ನ ಮೀಟ್ ಮಾಡಿದ್ರು. ರಾಜ್ಯದ ಅನೇಕ ಯೋಜನೆಗಳನ್ನ ಕುರಿತು ಅಲ್ಲಿ ಚರ್ಚೆ ಮಾಡಲಾಗಿತ್ತು. Karnataka ದಲ್ಲಿ ಸುಮಾರು ಐದು ಸಾವಿರದ ಇನ್ನೂರ ಇಪ್ಪತ್ತೈದು ಕಿಲೋಮೀಟರ್ ಉದ್ದದ ಸುಮಾರು ಮೂವತ್ತೊಂಬತ್ತು ರಸ್ತೆಗಳನ್ನ ಮಾಡಬೇಕು ಅನುಮತಿ ಕೊಟ್ಟಿದ್ರು. ಅದು ನಿಧಾನಕ್ಕೆ ಆಗ್ತಾ ಇದೆ ಅಂತ ಅದರಲ್ಲಿ ಒಂದಷ್ಟು ಸಮಸ್ಯೆಗಳ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಸಚಿವರಿಗೆ ಎಕ್ಸ್ಪ್ಲನೇಷನ್ ಕೊಡಲಾಯಿತು ಅಥವಾ ಅವರಿಗೆ ವಿವರಿಸಲಾಯಿತು. ಇದೇ ವೇಳೆ Shiradi ಘಾಟ್ನ ಟನಲ್ ವಿಚಾರ ಕೂಡ ಪ್ರಸ್ತಾಪ ಆಗಿದೆ. ಮಾರನಹಳ್ಳಿಯಿಂದ ಅಡ್ಡಹೊಳೆ ತನಕ ಸುರಂಗ ಮಾರ್ಗ ನಿರ್ಮಾಣ ಮಾಡಬೇಕು ಅಂತ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಬೇಡಿಕೆ ಇಟ್ಟಿದೆ. ಹಾಗೆ ನೋಡಿದ್ರೆ ಈ ರೀತಿ ಚರ್ಚೆಗಳು, ಬೇಡಿಕೆಗಳು ಮೊದಲ ಬಾರಿ ಏನಲ್ಲ. ಈ ಹಿಂದೆ ಕೇಂದ್ರದಲ್ಲಿ ಕಾಂಗ್ರೆಸ್ನ ಯು ಪಿ ಎ ಸರ್ಕಾರ ಇದ್ದಾಗಲೂ ಕೂಡ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡಲಾಗಿತ್ತು. ಆದರೆ ಈ ಬಾರಿ ಇದಕ್ಕೆ ಗಂಭೀರ ರೂಪ ಸಿಗೋ ಸಾಧ್ಯತೆ ಕಾಣಿಸ್ತಾ ಇದೆ. ಒಂದು ವೇಳೆ ಇದು ಸಾಧ್ಯ ಆದರೆ ರಾಜ್ಯದ ಸಂಪರ್ಕ ವ್ಯವಸ್ಥೆಯಲ್ಲಿ ಮತ್ತು ಆರ್ಥಿಕತೆಯಲ್ಲಿ ತುಂಬಾ ದೊಡ್ಡ ಹೆಜ್ಜೆ ಅಂತ ಕರೆಸ್ಕೊಳ್ಳುತ್ತೆ ಇದು. ಅರೆ, ಒಂದು ಟನಲ್ ಇಷ್ಟೊಂದು ಇಂಪಾರ್ಟೆಂಟಾ ಅಂತ ನೀವು ಕೇಳ್ಬೋದು. ಆದರೆ ಇದು ನಮಗೆ ಅರ್ಥ ಆಗಬೇಕು ಅಂದ್ರೆ ಮೊದಲು ನಾವು ಆ ಭಾಗದ ಕನೆಕ್ಟಿವಿಟಿಯ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ಮೊದಲು ಈ Shiradi ಘಾಟ್ನ ಮಹತ್ವದ ಬಗ್ಗೆ ಚೂರು ತಿಳ್ಕೋಬೇಕಾಗತ್ತೆ ನಾವು. ಸ್ನೇಹಿತರೆ, Shiradi Ghat ಸಿನಿಮಾಗಳಿಂದ ಹಿಡಿದು ಹಾರರ್ ಕಾದಂಬರಿಗಳ ತನಕ ಎಲ್ಲದರಲ್ಲೂ ಕಾಣಿಸಿಕೊಳ್ಳುವ ಘಾಟ್ ಇದು. ಈ Shiradi Ghat ರಾಜ್ಯದಲ್ಲಿರೋ ನಾಲ್ಕು ಪ್ರಮುಖ ಘಾಟ್ಗಳ ಪೈಕಿ, ಅಂದ್ರೆ ಆಗುಂಬೆ, ಹುಲಿಕಲ್, ಚಾರ್ಮಡಿ ಘಾಟ್ಗಳ ಪೈಕಿ ತುಂಬಾ ಅಪಾಯಕಾರಿ ಘಾಟ್ ಅಂತ ಇದನ್ನ ಕನ್ಸಿಡರ್ ಮಾಡಲಾಗುತ್ತೆ. ಸುತ್ತಲೂ ಹಚ್ಚ ಹಸಿರಿನ ಸಿರಿ, ಪಕ್ಷಿ ಪ್ರಪಂಚ, ಕಂಡಲೆಲ್ಲ ಸಿಗೋ ವನ್ಯಪ್ರಾಣಿ, ಮುಗಿಲೆತ್ತರಕ್ಕೆ ಚಾಚಿದ ಬೆಟ್ಟಗಳು, ಅಲ್ಲಲ್ಲಿ ಜುಳುಗುಟ್ಟುವ ಜಲಪಾತಗಳು, ಹೀಗೆ ಪ್ರಕೃತಿ ಸೌಂದರ್ಯಕ್ಕೆ ಕನ್ನಡಿ ರೀತಿಯಿರೋ ಜಾಗ ಇದು. ಅಷ್ಟೇ ರೋಚಕ ಇತಿಹಾಸವನ್ನ ಕೂಡ ಹೊಂದಿದೆ. ಕೆಲವರೆಲ್ಲ ದೆವ್ವ, ಭೂತ ಈ ರೀತಿ ಸಾಕಷ್ಟು ಕಥೆಗಳನ್ನ ಕೂಡ ಇದಕ್ಕೆ ಲಿಂಕ್ ಮಾಡ್ತಾರೆ. ಗುಂಡ್ಯ, ಕೆಂಪುಹೊಳೆ, ಮಾರನಹಳ್ಳಿ, ಕಾಡಮನೆ ಟೀ ಎಸ್ಟೇಟ್, ಹೆಗ್ಗದ್ದೆ, ದೊನಿಗಲ್, ಮಂಜರಾಬಾದ್ ಕೋಟೆ ಸೇರಿ ಅನೇಕ ಜಾಗಗಳು ಈ Shiradi Ghat ವ್ಯಾಪ್ತಿಯಲ್ಲೇ ಬರುತ್ತೆ. ಸಮುದ್ರ ಮಟ್ಟದಿಂದ ಸುಮಾರು ಒಂಬೈನೂರ ಎಂಬತ್ತರಿಂದ ಎರಡು ಸಾವಿರದ ಒಂಬೈನೂರ ಐವತ್ತು ಅಡಿ ತನಕ ಎತ್ತರ ಇರೋ ಈ ಪ್ರದೇಶ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ, ಅಂದ್ರೆ Mangalore ಮತ್ತು ಬೆಂಗಳೂರು ನಡುವಿನ ಸಂಪರ್ಕ ರಸ್ತೆ ಕೂಡ ಇಲ್ಲೇ ಹಾದು ಹೋಗುತ್ತೆ. ಇದೇ ಇಂಪಾರ್ಟೆಂಟ್ ವಿಚಾರ. ಈ ಘಾಟಲ್ಲಿ ಈಗ ಆ ರಸ್ತೆಯಲ್ಲಿ ಸರ್ಕಸ್ ಮಾಡ್ಕೊಂಡು ಹೋಗೋದ್ರ ಬದಲಿಗೆ ಘಾಟ್ ಅಡಿಗಡೆಯಿಂದ ಟನಲ್ ಮಾಡೋಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಚರ್ಚೆ ನಡೆಸ್ತಾ ಇದ್ದಾರೆ. ಕೇಂದ್ರದ ಒಪ್ಪಿಗೆಯನ್ನ ರಾಜ್ಯ ಸರ್ಕಾರ ಕೇಳಿದೆ. ಬಹುದಿನಗಳ ಬೇಡಿಕೆ, ವಿಫಲವಾದ ಪ್ರಯತ್ನಗಳು. ಈ ಮುಂಚೆ Kumarswamy ಸಮ್ಮಿಶ್ರ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಂದ್ರ ಸರ್ಕಾರ ಹಸಿರು ನಿಶಾನೆ ತೋರಿಸಿತ್ತು. ಭಾರತೀಯ ವಿಜ್ಞಾನ ಸಂಸ್ಥೆ ಕುರಿತು ವಿಸ್ತೃತ ವರದಿಯನ್ನ ನೀಡಿ ಅದಕ್ಕೆ ಒಪ್ಪಿಗೆಯನ್ನು ಕೂಡ ಕೊಡಲಾಗಿತ್ತು. ಆ ಪ್ರಕಾರ Shiradi Ghat ವಿಭಾಗದ ಸಕಲೇಶಪುರ ತಾಲೂಕಲ್ಲಿ ಬರೋ ಮಾರನಹಳ್ಳಿ ಮತ್ತು ಅಡ್ಡಹೊಳೆ ನಡುವೆ ಚತುಷ್ಪಥ ರಸ್ತೆ ನಿರ್ಮಾಣಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯೋಜನೆ ರೂಪಿಸಲಾಗಿತ್ತು. ಇದರ ಜೊತೆಗೆ ಸುರಂಗ ಮಾರ್ಗ, ಸೇತುವೆ ಎಲ್ಲ ಸೇರಿ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿ ಖರ್ಚಲ್ಲಿ ಒಟ್ಟು ಇಪ್ಪತ್ಮೂರು ಕಿಲೋಮೀಟರ್ ಸುರಂಗ ಮಾರ್ಗ ಒಳಗೊಂಡ ಇಡೀ ಪ್ಲಾನ್ಗೆ ಗ್ರೀನ್ ಸಿಗ್ನಲ್ ಸಿಕ್ಕಿತ್ತು. ಎರಡ್ ಸಾವಿರದ ಇಪ್ಪತ್ಮೂರರ ಏಪ್ರಿಲ್ ಒಳಗೆ ಡಿ ಪಿ ಆರ್ ಫೈನಲ್ ಮಾಡಿ ಮೇನಲ್ಲಿ ಬಿಡ್ಗೆ ಇನ್ವೈಟ್ ಮಾಡ್ತೀವಿ ಅಂತಾನೂ ಕೇಂದ್ರ ಸರ್ಕಾರ ಹೇಳಿತ್ತು. ಈ ಯೋಜನೆಗೆ ಜಪಾನ್ ಇಂಟರ್ನ್ಯಾಷನಲ್ ಕೋಆಪರೇಷನ್ ಏಜೆನ್ಸಿ ಆರ್ಥಿಕ ನೆರವನ್ನ ಕೊಡುತ್ತೆ ಅಂತ ಕೂಡ ಇತ್ತು. ಆದರೆ ಯಾವುದೂ ಕಾರ್ಯರೂಪಕ್ಕೆ ಬರಲಿಲ್ಲ. ಆದರೆ ಆನಂತರ ಇದು ಎಲೆಕ್ಷನ್ ಟೈಮ್ನಲ್ಲಿ ಸ್ವಲ್ಪ ಚರ್ಚೆಗೆ ಬಂತು. ಆ ಭಾಗದ ಜನರ ಬಹುದೊಡ್ಡ ಬೇಡಿಕೆ ಇದು. ಆದರೆ ಈಗ ಮತ್ತೆ ರಾಜ್ಯ ಸರ್ಕಾರ ಕೇಂದ್ರದ ಬಳಿ ಇದನ್ನ ಚರ್ಚೆ ಮಾಡ್ತಾ ಇದೆ. ಈಗ ಲಾಭ ಏನು ಸ್ನೇಹಿತರೆ? ಯಾವುದೇ ದೇಶ, ರಾಜ್ಯ, ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂದ್ರೆ ಕನೆಕ್ಟಿವಿಟಿ ತುಂಬಾ ಮುಖ್ಯ. ಅದು ರೋಡ್ ಕನೆಕ್ಟಿವಿಟಿ ಇರ್ಬೋದು, ಅಥವಾ ಏರ್ ಕನೆಕ್ಟಿವಿಟಿ ಇರ್ಬೋದು, ಅಥವಾ ಪೋರ್ಟ್ ಕನೆಕ್ಟಿವಿಟಿ ಇರ್ಬೋದು, ಎಲ್ಲವೂ ಕೂಡ ಮುಖ್ಯ. ಅದರಲ್ಲೂ ಕೂಡ ಹೆದ್ದಾರಿಗಳನ್ನ ದೇಶದ ಆರ್ಥಿಕತೆಯ ಎಂಜಿನ್ಸ್ ಅಂತಾನೆ ಗುರುತಿಸಲಾಗುತ್ತೆ. ಸೊ ಆ ಎಂಜಿನ್ ದೇಶವನ್ನ ಎಳ್ಕೊಂಡು ಹೋಗಬೇಕು ಅಂದ್ರೆ ಇರೋ ಸಮಸ್ಯೆಗಳಿಗೆ ಪರಿಹಾರ ಕಂಡ್ಕೋಬೇಕು. ಈ ನಿಟ್ಟಿನಲ್ಲಿ Shiradi Ghat Tunnel ತುಂಬಾ ಮುಖ್ಯ ಅಂತ ಕರೆಸ್ಕೊಳ್ಳುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಈ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಎಪ್ಪತ್ತೈದು ದೇಶದ ಅತ್ಯಂತ ಮುಖ್ಯ ಹೆದ್ದಾರಿಗಳ ಪೈಕಿ ಒಂದು ದೇಶದಲ್ಲಿ. ಅದರಲ್ಲೂ ರಾಜ್ಯ ರಾಜಧಾನಿ ಬೆಂಗಳೂರು ಮತ್ತು ಬಂದರು ನಗರಿ ಮಂಗಳೂರಿಗೆ ಇದು ನಿರ್ಣಾಯಕ ದಾರಿ. ಹೀಗಾಗಿ ರಾಜ್ಯದ, ಆ ಮೂಲಕ ದೇಶದ ಆರ್ಥಿಕತೆ ಮತ್ತು ಪ್ರವಾಸೋದ್ಯಮ ದೃಷ್ಟಿಯಿಂದ ಈ ಘಾಟ್ ತುಂಬಾ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಂಗಳೂರನ್ನ Karnataka ದ ಹೆಬ್ಬಾಗಿಲು ಅಂತಾನೆ ಕರೀತಾರೆ. ಭಾರತದ ಒಂಬತ್ತನೇ ದೊಡ್ಡ ಬಂದರಾಗಿರೋ ಮಂಗಳೂರು ಅರಬ್ಬಿ ಸಮುದ್ರದಲ್ಲಿ ಸ್ಟ್ರಾಟಜಿಕ್ ಲೊಕೇಶನ್ ಕೂಡ ಹೌದು. ಎಲ್ಲಕ್ಕಿಂತ ಮುಖ್ಯವಾಗಿ ಮಂಗಳೂರು ಇತ್ತೀಚೆಗೆ ಎಕನಾಮಿಕ್ ಹಬ್ ಆಗೂ ಬೆಳೀತಾ ಇದೆ. ನಿಮ್ಗೆ ಗೊತ್ತಿರಲಿ, ಇವತ್ತು ಭಾರತದ ಶೇಕಡ ಎಪ್ಪತ್ತೈದರಷ್ಟು ಕಾಫಿ ಮತ್ತು ಗೋಡಂಬಿ ಇಲ್ಲಿಂದಲೇ ರಫ್ತಾಗುತ್ತೆ. ಇನ್ನು ಮಂಗಳೂರಿನ ಗುಡಿ ಕೈಗಾರಿಕೆಗಳು ಕೂಡ ಹೆಸರುವಾಸಿ. ಮಂಗಳೂರು ಹಂಚುಗಳು, ಮಂಗಳೂರು ಬೀಡಿ, ಮಂಗಳೂರಿನ ಸಾಕಷ್ಟು ಫಿನಾನ್ಷಿಯಲ್ ಸಂಸ್ಥೆಗಳು ರಾಷ್ಟ್ರ ಮಟ್ಟದವರೆಗೂ ಕೂಡ ತಲುಪಿವೆ. ಏನು ಲೀಫ್ ಸ್ಪ್ರಿಂಗ್ ಉದ್ಯಮ ಕೂಡ ಮಂಗಳೂರಲ್ಲಿದೆ. ಆಗ್ನೇಯ ಏಷ್ಯಾ ದೇಶಗಳಿಂದ ಮರಮುಟ್ಟುಗಳನ್ನು ಆಮದು ಮಾಡೋ ಪ್ರಮುಖ ಬಂದರು ಅಂತ ಕೂಡ ಮಂಗಳೂರು ಕರೆಸ್ಕೊಳ್ಳುತ್ತೆ. O N G C L subsidiary ಆಗಿರೋ Mangalore Refinery and Petrochemicals Limited M R P L ಕೂಡ ಇಲ್ಲೇ ಇದೆ. ಸೊ ಪೆಟ್ರೋಲಿಯಂ ದೃಷ್ಟಿಯಿಂದಲೂ ಮಂಗಳೂರು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ Mangalore Chemicals and Fertilisers Limited, Kudremukh Iron Ore Company Limited, B A S F, E L F Gas, ಹೀಗೆ ಸಾಕಷ್ಟು ಬಿಸ್ನೆಸಸ್ ಇಲ್ಲಿ ಕೆಲಸ ಮಾಡ್ತೇವೆ, ಇಂಡಸ್ಟ್ರಿಗಳಿವೆ. ಇನ್ಫೋಸಿಸ್, ವಿಪ್ರೋ, Infosys B P O, First American Corporation ಹೀಗೆ ಜಾಗತಿಕ ದಿಗ್ಗಜ ಕಂಪನಿಗಳು ಕೂಡ ಇಲ್ಲಿ ಬೇರು ಬಿಡ್ತಾ ಇವೆ. ಮಂಗಳೂರಲ್ಲಿ ದೋಣಿ ಮತ್ತು ಹಡಗು ತಯಾರಿಕಾ ಘಟಕಗಳು ಕೂಡ ಇವೆ. ಸಾಗರೋತ್ಪನ್ನ ಮಾರುಕಟ್ಟೆ ಕೂಡ ಮಂಗಳೂರಲ್ಲಿ ದೊಡ್ಡ ಪ್ರಮಾಣದಲ್ಲಿದೆ. ಲಕ್ಷದ್ವೀಪಕ್ಕೂ Mangalore ಹತ್ತಿರ ಆಗುತ್ತೆ. ಸೊ ಈ ಎಲ್ಲ ಕಾರಣಗಳಿಂದ Mangalore ರಾಜ್ಯಕ್ಕೆ ತುಂಬಾ ಮುಖ್ಯವಾಗಿರೋ ನಗರ, ಸಿಟಿ ಆಗ್ತಾ ಇದೆ. ಇನ್ನು ಬೆಂಗಳೂರು ಬಗ್ಗೆ ನಿಮಗೇನು ಹೇಳಬೇಕಾಗಿಲ್ಲ ಸಪರೇಟ್ ಆಗಿ. ರಾಜ್ಯದ ಮೂವತ್ತೈದು ಪರ್ಸೆಂಟ್ ಜಿ ಡಿ ಪಿಗೆ ಕೊಡುಗೆ ಕೊಡ್ತಿದೆ ಬೆಂಗಳೂರು. ಮ್ಯಾನುಫ್ಯಾಕ್ಚರಿಂಗ್ನಿಂದ ಹಿಡಿದು I T ತನಕ ಎಲ್ಲವೂ ಬೆಂಗಳೂರಲ್ಲಿದೆ. ಹೀಗಾಗಿ ರಾಜ್ಯದ ಆರ್ಥಿಕ ಮತ್ತು ಆಡಳಿತಾತ್ಮಕ ರಾಜಧಾನಿಯಾಗಿರೋ ಬೆಂಗಳೂರಿನ ನಡುವೆ, ಬೆಂಗಳೂರು ಹಾಗೂ Karnataka ದ ಹೆಬ್ಬಾಗಿಲಾಗಿರೋ Mangalore ನಡುವೆ ಒಂದು ಒಳ್ಳೆ ಕನೆಕ್ಟಿವಿಟಿ ತುಂಬಾ ಮುಖ್ಯ ಆಗುತ್ತೆ. ಈಗಾಗಲೇ ರೈಲು, ವಿಮಾನ ನಿಲ್ದಾಣಗಳು ಇವೆಯಾದರೂ ಕೂಡ ಎಲ್ಲವನ್ನು ಆ ಮಾರ್ಗದಲ್ಲೇ ತಗೊಂಡು ಹೋಗೋಕ್ಕಾಗಲ್ಲ. ರಸ್ತೆ ಸಂಪರ್ಕ ಕೂಡ ತುಂಬಾ ಮುಖ್ಯ ಆಗುತ್ತೆ. ಮಂಗಳೂರಿಂದ ದೇಶದ ಒಳಗಿನ ಮಾರುಕಟ್ಟೆಗೆ ತಗೊಂಡು ಹೋಗಬೇಕು ಅಂದ್ರೆ, ಹಾಗೆ ಬೆಂಗಳೂರಿಂದ ಅಥವಾ ರಾಜ್ಯದ ಇತರ ನಗರಗಳಿಂದ ಹೊರದೇಶದ ವ್ಯಾಪಾರ ಮಾಡಬೇಕು ಅಂದ್ರೆ ಇದು ತುಂಬಾ ಮುಖ್ಯ. ಇಷ್ಟು ದಿನ ಆಮದು ರಫ್ತು ಅಂತ ಬಂದಾಗ ಈ ಬೆಂಗಳೂರು, ತುಮಕೂರು ಈ ಭಾಗದ ಇಂಡಸ್ಟ್ರಿಗಳಿಗೆ ಮಂಗಳೂರಿಗಿಂತ ಜಾಸ್ತಿ ಚೆನ್ನೈ ಈಸಿ ಅಂತ ಅನ್ನಿಸ್ತಾ ಇತ್ತು. ಖರ್ಚು ಕೂಡ ಕಮ್ಮಿ, ಕನೆಕ್ಟಿವಿಟಿ ಸ್ವಲ್ಪ ಈಸಿ ಆಗ್ತಾ ಇತ್ತು. Mangalore ಕಡೆ ಹೋಗೋಣ ಅಂದ್ರೆ Shiradi Ghat ದಾಟ್ಕೊಂಡು ಹತ್ತಿ ಇಳಿಯದೆ ದೊಡ್ಡ ಸಾಹಸ ಆಗ್ತಾ ಇತ್ತು. ಫುಲ್ ಲೋಡ್ ಹಾಕೊಂಡು ಟ್ರಕ್ಗಳು ಹೋದ್ರೆ ಅಲ್ಲಿ ಬಹಳ ಏದುಸಿರು ಬಿಡೋ ಪರಿಸ್ಥಿತಿ ಇತ್ತು ಟ್ರಕ್ಗಳಿಗೆ. ಈಗ ಟನಲ್ ನಿರ್ಮಾಣ ಆಗಿ ಇದೆಲ್ಲ ಸಮಸ್ಯೆ ಸರಿ ಹೋದ್ರೆ, ನಮ್ಮ ರಾಜ್ಯದಲ್ಲಿ ಈ ಕನೆಕ್ಟಿವಿಟಿ ಬಂದ್ರೆ ಬೇರೆ ರಾಜ್ಯದ ಅವಲಂಬನೆ, ಹೆಚ್ಚುವರಿ ಖರ್ಚುಗಳು ಅದೆಲ್ಲ ಕಮ್ಮಿ ಆಗುತ್ತೆ. ಬೆಂಗಳೂರು ರೀಜನ್, ತುಮಕೂರು ಸುತ್ತಮುತ್ತಲ ಕೈಗಾರಿಕಾ ಪ್ರದೇಶಗಳು ಆಮದು ರಫ್ತಿಗೂ ಕೂಡ Mangalore ಪೋರ್ಟ್ನೊಂದಿಗೆ ಡೈರೆಕ್ಟ್ ಆಗಿ ಕನೆಕ್ಟ್ ಆಗೋಕೆ ಸಾಧ್ಯ ಆಗುತ್ತೆ. ಜೊತೆಗೆ ದೊಡ್ಡ ಪ್ರಮಾಣದ ಆ ಭಾಗದ ಜನ, ಆ Shiradi Ghat ಸುತ್ತಮುತ್ತ ಕನೆಕ್ಟ್ ಆಗೋ ಮೂರ್ನಾಲ್ಕು ಜಿಲ್ಲೆಗಳ ಜನಕ್ಕೆ ಬೆಂಗಳೂರಿಗೆ ಬರೋದು ಹೋಗೋದು ತುಂಬಾ ಈಸಿ ಆಗುತ್ತೆ. ವೆಹಿಕಲ್ಗಳ ಓಡಾಟ ಆರಾಮಾಗುತ್ತೆ. ಯಾಕಂದ್ರೆ Shiradi Ghat ಇದೆಯಲ್ಲ, ಸಂಪರ್ಕಕ್ಕಿಂತ ಸಾವಿನ ದಾರಿ ಅಂತ ಇದಕ್ಕೆ ಟೀಕೆ ಮಾಡ್ತಾರೆ. ಅಷ್ಟು ಅಪಘಾತಗಳು, ಅಷ್ಟು ಸಮಸ್ಯೆ. ಹೇಳಿ ಕೇಳಿ ಓಡಾಡೋದೆಲ್ಲ ದೊಡ್ಡ ದೊಡ್ಡ ಟ್ರಕ್ಗಳು, ಕಂಟೈನರ್ಗಳು ಸ್ವಲ್ಪ ಸಿಕ್ಕಾಕೊಂಡ್ರು ಕೂಡ ಭಯಂಕರ ಕಷ್ಟಪಡಬೇಕಾಗತ್ತೆ. ಮಳೆ ಬಂತು ಅಂದ್ರೆ ಸಾಕು, ಎಲ್ಲಿ ಗುಡ್ಡ ಕುಸಿಯುತ್ತಾನೋ ಆತಂಕ. ಯಾಕಂದ್ರೆ ಕುಸಿತಾನೆ ಇರುತ್ತೆ. ವರ್ಷ ವರ್ಷ ಹೊಸದಾಗಿ ರೋಡ್ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ. ಗುಡ್ಡದ ಮೇಲಿಂದ ಕಾಡಿಂದ ದರದರ ಅಂತ ಹರಿದು ಬರೋ ನೀರು ರೋಡನ್ನೆಲ್ಲ ಕಿತ್ಕೊಂಡು ಹೋಗುತ್ತೆ ವರ್ಷ ವರ್ಷ. ರೋಡ್ ಚೆನ್ನಾಗಿರೋದೇ ಇಲ್ಲ ಅಲ್ಲಿ. ಅದ್ರ ನಡುವೆ ಹೆವಿ ಗಾಡಿಗಳೇ ಜಾಸ್ತಿ ಓಡಾಡ್ತಾವ, ಎಲ್ಲ ಕಿತ್ಕೊಂಡು ಹೋಗ್ತಾ ಇರುತ್ತೆ ರಸ್ತೆಗಳು. ಕೆಲವೊಂದ್ಸಲ ಈ ರೋಡಲ್ಲಿ ಹನ್ನೆರಡರಿಂದ ಹದಿನಾರು ಗಂಟೆಗಳ ಟ್ರಾಫಿಕ್ ಜಾಮ್ ಆಗಿರೋ ಎಕ್ಸಾಂಪಲ್ಸ್ ಕೂಡ ಇದೆ. ಆ ಕಾಡ್ ನಡುವೆ ರಾತ್ರಿ ಎಲ್ಲರೂ ಹಿಂಗಾಗ್ಬಿಟ್ರೆ ಏನು ಮಾಡಬೇಕು? ಹೀಗಾಗಿ ಈ ಸುರಂಗ ನಿರ್ಮಾಣ ಜನರ ಗಮನ ಸೆಳೀತಾ. ಆ ಭಾಗದಲ್ಲಿ ದೊಡ್ಡ ಡಿಮಾಂಡ್ ಇದೆ ಜನರದ್ದು. ಇದು ನಿರ್ಮಾಣ ಆದ್ರೆ ಟೈಮ್ ಕೂಡ ಉಳಿಯುತ್ತೆ ಜನಕ್ಕೆ. ಆದ್ರೆ ಇದಕ್ಕೆ ದೊಡ್ಡ ಮಟ್ಟದ ವಿರೋಧ ಕೂಡ ಇದೆ. ಯಾಕೆ? ನಿಮ್ಗೆ ಗೊತ್ತಿರೋ ಹಾಗೆ ಇದು ಸಾವಿರಾರು ಪ್ರಾಣಿ ಪ್ರಪಂಚಕ್ಕೆ ನೆಲೆ ಕೊಟ್ಟಿರೋ ಜಾಗ.
ಬೆಟ್ಟ ಗುಡ್ಡ ಸೀಳಿ ಸುರಂಗ ಕೊರೆದ್ರೆ ಪ್ರಾಣಿ ಪಕ್ಷಿಗಳಿಗೆ ಸಮಸ್ಯೆ ಆಗಬಹುದು ಅಂತ ಪರಿಸರವಾದಿಗಳು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಆಲ್ರೆಡಿ ಪಶ್ಚಿಮ ಘಟ್ಟ ಸೂಕ್ಷ್ಮ ವಲಯದಲ್ಲಿ ಬರುತ್ತೆ. ಎತ್ತಿನಹೊಳೆ, Railway ಟ್ರ್ಯಾಕ್ನಂತಹ ಮಾನವ ನಿರ್ಮಿತ ಕಾಮಗಾರಿಗಳಿಂದ ಈ ಭಾಗ ಈಗ ಆಲ್ರೆಡಿ ಪ್ರಾಕೃತಿಕ ವೈಪರೀತ್ಯಕ್ಕೆ ತುತ್ತಾಗ್ತಾ ಇದೆ. ಭೂ ಕುಸಿತಗಳು ಕೂಡ ಜಾಸ್ತಿ ಆಗ್ತಿವೆ. ಹೀಗಿರುವಾಗ ಒಂದು ಬೃಹತ್ ಸುರಂಗವನ್ನು ಕೊರೆದ್ರೆ ಪಶ್ಚಿಮ ಘಟ್ಟದ ಕಥೆ ಏನಾಗಬೇಕು ಅನ್ನೋದು ಪರಿಸರ ತಜ್ಞರ ಪ್ರಶ್ನೆ. ಜೊತೆಗೆ ಹಾಸನದಿಂದ Mangalore ತನಕ ಅಲ್ಲಲ್ಲಲ್ಲಲ್ಲಿ ರಸ್ತೆಗಳು ತುಂಬಾ ಹಾಳಾಗಿವೆ, ಅದನ್ನು ಕೂಡ ಮೊದಲು ಸರಿ ಮಾಡಿ ಅನ್ನೋ ಆಗ್ರಹ ಕೂಡ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.